ಮಹೇಶ್ ಶೆಟ್ಟಿ ತಿಮರೋಡಿಯ ಭೂ ವ್ಯಾಜ್ಯ ಪ್ರಕರಣ ಹಾಗೂ ನ್ಯಾಯಾಂಗ ನಿಂದನೆ ಅರ್ಜಿ ಸಂಬಂಧಿಸಿದಂತೆ ಹೈಕೋರ್ಟ್ನಿಂದ ಮತ್ತೊಂದು ಮಹತ್ವದ ನಡೆ. ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘಿಸಿ ಭಾಷಣಗಳಲ್ಲಿ ಮತ್ತು ಮೀಡಿಯಾ ಮುಂದೆ ನ್ಯಾಯಾಂಗವನ್ನು ನಿಂದಿಸುವ ಮಾತುಗಳನ್ನಾಡುತ್ತಿದ್ದ ಮಹೇಶ್ ಶೆಟ್ಟಿ ತಿಮರೋಡಿಗೆ ಖಡಕ್ ಎಚ್ಚರಿಕೆ ನೀಡಿದ ನ್ಯಾಯಾಧೀಶರು, ನ್ಯಾಯಾಲಯಕ್ಕೆ ಸರಿಯಾಗಿ ನಡೆದುಕೊಳ್ಳಲು ತನ್ನ ಕಕ್ಷಿದಾರರಿಗೆ ತಿಳಿಸುವಂತೆ ತಿಮರೋಡಿ ಪರ ವಕೀಲರಿಗೆ ಕಟ್ಟುನಿಟ್ಟಾಗಿ ಆದೇಶಿಸಿದ್ದಾರೆ. ಈ ವರ್ತನೆ ಮುಂದುವರೆದರೆ ಕಾನೂನು ಕ್ರಮ ತೆಗೆದುಕೊಳ್ಳಲು ನ್ಯಾಯಾಲಯವು ಹಿಂದೇಟು ಹಾಕುವುದಿಲ್ಲ ಎಂದು ತಾಕೀತು ಮಾಡಿದೆ. ನಿಮಗೆ ಮನೋ ಇಚ್ಛೆ ಬಂದಂತೆ ನಡೆದುಕೊಳ್ಳಲು ನ್ಯಾಯಾಲಯ ಆಟದ ಮೈದಾನವಲ್ಲ. ಊರಿಡೀ ನ್ಯಾಯಾಲಯದ ವಿರುದ್ಧ ಅಪಪ್ರಚಾರ ಮಾಡಿ, ನಿಂದನಾತ್ಮಕ ಭಾಷಣ ಮಾಡಿ ಇಲ್ಲಿ ಬಂದು ಕ್ಷಮೆ ಕೇಳಿದರೆ ಪ್ರಕರಣ ಮುಗಿಯುವುದಿಲ್ಲ ಎಂದ ಹೈಕೋರ್ಟ್. ಮಹೇಶ್ ಶೆಟ್ಟಿ ತಿಮರೋಡಿಗೆ ಸಾರ್ವಜನಿಕವಾಗಿ ನ್ಯಾಯಾಲಯ ನಿಂದನೆ ಮಾಡದಂತೆ ಮೌಖಿಕವಾಗಿ ಎಚ್ಚರಿಕೆ ನೀಡಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿಯು ಒಬ್ಬ ರೌಡಿ ಶೀಟರ್ ಹಾಗೂ ಅವನ ಮೇಲೆ ಹಲವಾರು ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿವೆ ಎಂದು ನ್ಯಾಯಾಲಯಕ್ಕೆ ಪ್ರಸ್ತಾಪಿಸಿದ ದೂರುದಾರರ ಪರ ವಕೀಲರು, ಮುಂದಿನ ವಿಚಾರಣೆಯ ಸಂದರ್ಭದಲ್ಲಿ ಸಂಬಂಧಪಟ್ಟ ದಾಖಲಾತಿಗಳನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂತೆ ಆದೇಶಿಸಿದ್ದು, ಈ ದಾಖಲಾತಿಗಳ ಆಧಾರದಲ್ಲಿ ನ್ಯಾಯಾಲಯವು ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದೆ.